ನಿರಂತರವಾಗಿ ಇಂದಿನಿಂದ ಹದಿನಾರನೇ ತಾರೀಕಿನವರೆಗೂ ಸಹ ನಿರಂತರವಾಗಿ ನಮ್ಮ ಈ ಪ್ರತಿಭಟನಾ ಸಪ್ತಾಹ ಕಾರ್ಯಕ್ರಮ ಪ್ರತಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ನಡೀಲಿಕ್ಕಿದೆ. ಬಿಜೆಪಿನ ಸುಳ್ಳು ಮುಗ್ಧ ಜನರ ದಾರಿ ತಪ್ಪಿಸಿದಂತ ತಪ್ಪಿಸುವ ಕೆಲಸ ಮಾಡ್ತಿರುವಂತ ಬಿಜೆಪಿಯ ಶಾಸಕರು ಹಾಗೂ ಬಿಜೆಪಿಯ ಕಾರ್ಯಕರ್ತರಿಗೆ ಇವತ್ತು ಮುಗ್ಧ ಜನರನ್ನು ಸುಳ್ಳು ಪ್ರಚಾರ ಮಾಡುವುದರ ಮೂಲಕ ಅಪಪ್ರಚಾರ ಮಾಡುತ್ತಿರುವಂತ ಬಿಜೆಪಿಗೆ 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 ಕೇಂದ್ರ ಸರ್ಕಾರಕ್ಕೆ, ಜನ ವಿರೋಧಿ ಕೇಂದ್ರ ಸರ್ಕಾರಕ್ಕೆ ಈಗ ಈಗ ಈಗಾಗಲೇ ಗ್ರಾಮ ಪಂಚಾಯತ್ನ ಅನುದಾನ ನಿಯಂತ್ರಣ ಮಾಡಿದಂತ ಜನ ವಿರೋಧಿ ಕೇಂದ್ರ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ, ನರೇಂದ್ರ ಮೋದಿಗೆ, ನರೇಂದ್ರ ಮೋದಿಗೆ, ಅಮಿತ್ ಶಾ ಅವರಿಗೆ, ಅಮಿತ್ ಶಾ ಅವರಿಗೆ, ರಾಜ್ಯ ಬಿಜೆಪಿ ನಾಯಕರಿಗೆ.
ಇವತ್ತು ಕಟ್ಬೆಲ್ತು ಗ್ರಾಮ ಪಂಚಾಯತಲ್ಲಿ ಭಾರತೀಯ ಜನತಾ ಪಾರ್ಟಿಯ ಕೆಲವು ದಿನ ಹಿಂದೆ ಪಂಚಾಯತ್ ವ್ಯಾಪ್ತಿಯಲ್ಲಿ ಸುಳ್ಳು ಅಪಪ್ರಚಾರ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದಾಗ ನಾವು ಜಿಲ್ಲಾ ಕಾಂಗ್ರೆಸ್ಸಲ್ಲಿ ಸಭೆ ಮಾಡಿ ಸುಳ್ಳಿಗೆ ಸರಿಯಾದ ಉತ್ತರ ಕೊಡಬೇಕು ಅನ್ನೋ ದೃಷ್ಟಿಯಲ್ಲಿ ಅವರು ಮಾಡಿದ ತಪ್ಪನ್ನು ದಾಖಲಾತಿಗಳನ್ನು ಹಿಡಿದು ನಾವು ಸಹ ಇಡೀ ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ ಪಕ್ಷದ ಎಲ್ಲ ಮುಖಂಡರು ಒಟ್ಟಿಗೆ ಪ್ರತಿಭಟನೆ ಇವತ್ತು ಸಾಂಕೇತಿಕವಾಗಿ ದೀಪ ಬೆಳೆಸುವ ಮೂಲಕ ಈ ಪ್ರತಿಭಟನೆ ಕಾರ್ಯಕ್ರಮನ ಉದ್ಘಾಟನೆ ಮಾಡಿದ್ದೇವೆ. ಬಹುಶಃ ನೈನ್ ಎಲೆವೆನ್ ಅವರು ಕಾಲದಲ್ಲಿ ತಿದ್ದುಪಡಿ ಮಾಡಿ ಪಂಚಾಯತಿಗಿರ್ತಕ್ಕಂಥ ಇಪ್ಪತ್ತೈದು ಸಾವಿರ ಒಳಗಿನ ಜಾಗವನ್ನು, ಇಪ್ಪತ್ತೈದು ಸೆಂಟ್ಸ್ ಜಾಗವನ್ನು ಪಂಚಾಯತಿಗಿರ್ತಕ್ಕಂಥ ಹಕ್ಕನ್ನು ಮೊಟಕುಗೊಳಿಸಿ ನಗರಾಭಿವೃದ್ಧಿ ಇಲಾಖೆಗೆ ಅದನ್ನು ನೈನ್ ಎಲೆವೆನ್ ಮಾಡುವ ತಿದ್ದುಪಡಿ ಮಾಡಿ ಅವರಿಗೆ ಜವಾಬ್ದಾರಿ ಕೊಡುವಂಥ ಕೆಲಸ ಆಯಿತು. ಇವತ್ತು ತಿಂಗಳಲ್ಲಿ ಒಂದೇ ಒಂದು ಅಧಿಕಾರಿಗಳಲ್ಲಿ ಕೆಲಸ ಮಾಡ್ತಾಯಿಲ್ಲ. ವರ್ಷಗಟ್ಟಲೆ ಜನ ಮನೆ ಕಟ್ಟೋರು ಇವತ್ತು ಅಲಿತಾ ಇದ್ದಾರೆ. ಅದಕ್ಕೆ ಅವರು ಸುಳ್ಳು, ಅವ್ರು ಮಾಡಿದ ತಪ್ಪನ್ನು ಮೊ ಅದನ್ನು ಸುಳ್ಳು ಹೇಳಿ ಅಪಪ್ರಚಾರ ಮಾಡ್ತಕ್ಕಂಥಕ್ಕೆ ಇವತ್ತು ಸುನಿಲ್ ಕುಮಾರ್ ಅವರ ನೇತೃತ್ವದಲ್ಲಿ ಇವತ್ತಾಗಿದೆ. ನಾನು ಇವತ್ತು ಅವ್ರಿಗೆ ಕೇಳ್ತಾ ಇದ್ದೇನೆ, ತಮ್ಮ ತಿದ್ದುಪಡಿ ನಗರಾಭಿವೃದ್ಧಿ ಇಲಾಖೆ ಹಸ್ತಾಂತರ ಮಾಡದೇ ಇದ್ದರೆ, ಪಂಚಾಯತಿಗೆ ಇದನ್ನು ನೈನ್ ಲೆವೆನ್ ಮಾಡುವ ಜವಾಬ್ದಾರಿ ಕೊಟ್ಟಿದ್ದಿದ್ರೆ ಜನರ ಆ ಪಂಚಾಯತಿನ ವ್ಯಾಪ್ತಿಯಲ್ಲಿ ಅವರು ಅದನ್ನು ಅನುಮತಿ ಮಾಡಿ ನೈನ್ ಲೆವೆನ್ ಹಗುರವಾಗಿ ಸಿಗಲಿಕ್ಕೆ ಮಾಡ್ತಾಯಿದ್ದರೆ ಅವರ ತಪ್ಪು, ಅವರ ಐದರಲ್ಲಿ ಒಂದು ತಪ್ಪು, ಅದು ದೊಡ್ಡದು. ಎರಡನೇದು ಅಕ್ರಮ ಸಕ್ರಮ ಕಾನೂನನ್ನು ತಿದ್ದುಪಡಿ ಮಾಡಿ ನಾವು ಈ ಭಾಗದಲ್ಲಿ ಹಕ್ಕುಪತ್ರ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದೆವು. ಹಿಂದೆ ನಮ್ಮ ಸರ್ಕಾರ ಇದ್ದಾಗ ಕುಮ್ಕಿಗೆ ಅರ್ಜಿ ಕೊಡಲಿಕ್ಕೆ ಕಾಗೋಡು ತಿಮ್ಮಪ್ಪರ ಅವಕಾಶ ಕೊಟ್ಟರು. ಅದಾದಮೇಲೆ ಇವ್ರ ಸರ್ಕಾರ ಬಂದಮೇಲೆ ಅದನ್ನು ವಜಾ ಮಾಡಬೇಕಾದ್ರೆ ನಮ್ಮ ಕಮಿಟಿಗಿದ್ದಂಥ ಹಕ್ಕನ್ನು ಮೊಟಕುಗೊಳಿಸಿ ಜಿಲ್ಲಾಧಿಕಾರಿಗಳ ಮೂಲಕ ಆ ಕುಮ್ಕಿಯಲ್ಲಿರ್ತಕ್ಕಂಥ ಅರ್ಜಿಗಳನ್ನು ತಿರಸ್ಕಾರ ಮಾಡ್ತಕ್ಕಂಥ ಒಂದು ಪಿತೂರಿ ಹುನ್ನಾರ ಆಯಿತು. ನಾವು ಅದಕ್ಕೆ ವಿರೋಧ ಮಾಡಿದ್ದೇವೆ. ನಮ್ಮ ಸರ್ಕಾರಕ್ಕೆ ಅದನ್ನು ಅವರಿಗೆ ತಿರಸ್ಕಾರ ಮಾಡಲಿ, ಜಿಲ್ಲಾಧಿಕಾರಿ ಕೊಡಬಾರ್ದು, ಮತ್ತೆ ಪುನಃ ಆ ಕಮಿಟಿ ಮುಂದೆ ತರಬೇಕನ್ನೋ ಪ್ರಸ್ತಾವನೆಯನ್ನು ನಾವು ಕೃಷ್ಣ ಬೈರೇಗೌಡರು ಮುಂದೆ ಇಟ್ಟಿದ್ದೇವೆ. ಅದು ಹೌದಾ ಅಲ್ವಾ ಅಂತ ತನಿಖೆ ಮಾಡುವಂಥ ಜವಾಬ್ದಾರಿ ಆ ಕಮಿಟಿಗಿದೆ. ಆ ಕೆಲಸವನ್ನು ಮುಂದಿನ ದಿನ ನಾವು ಮಾಡ್ತೇವೆ. ಎರಡನೇದಾಗಿ ಇಲ್ಲಿ ಮೂವತ್ತು ಸಾವಿರ ಅರ್ಜಿಗಳು ಬಾಕಿ ಇದೆ. ಕೃಷ್ಣ ಬೈರೇಗೌಡರು ಈ ಅರ್ಜಿ ತರಾತುರಿಯಲ್ಲಿ ಆಗಬೇಕು, ಆ ಒಂದು ಆಂದೋಲನ ರೀತಿಯಲ್ಲಿ ಅಕ್ರಮ ಸಕ್ರಮ ಹಕ್ಕುಪತ್ರ ಕೊಡಬೇಕನ್ನುವ ಒಂದು ಮಾತನ್ನು ಅವ್ರು ಹೇಳಿದಾಗ, ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇದ್ದಾಗ, ಯಡಿಯೂರಪ್ಪ ಮುಖ್ಯಮಂತ್ರಿ ಇದ್ದಾಗ ಒಂದು ಕ್ಷೇತ್ರಕ್ಕೆ ಹೆಚ್ಚುವರಿ ಕಮಿಟಿ ಮಾಡಿದ್ದನ್ನು ತೀರ್ಥಹಳ್ಳಿಯಲ್ಲಿ ಮಾಡಿದ್ದಾರೆ, ಶಿಕಾರಿಪುರದಲ್ಲಿ ಮಾಡಿದ್ದಾರೆ, ಮತ್ತು ಬೇರೆ ಬೇರೆ ಭಾಗ ಮಾಡಿದ್ದಾರೆ. ನಾನು ಹಿಂದೆ ಇಪ್ಪತ್ನಾಲ್ಕು ಬಾರಿ ಶಾಸಕರಾದ ಸಂದರ್ಭದಲ್ಲಿ ಹೆಚ್ಚುವರಿ ಕಮಿಟಿ ನಮ್ಮ ಕ್ಷೇತ್ರದಲ್ಲಾಗಿದೆ, ಎ ಸಿ ಕಮಿಟಿ ಆಗಿದೆ. ನಾವು ಆ ಕಾಲದಲ್ಲಿ ಮಾಡಿದ್ದೇವೆ. ಕಾನೂನು ತಿದ್ದುಪಡಿ ಬುಕ್ಕಲ್ಲಿ ನೋಡಿ ಇಲ್ಲಿ ಹೆಚ್ಚುವರಿ ಕಮಿಟಿಯನ್ನು ಮೂವತ್ತು ಸಾವಿರದಲ್ಲಿ ಡಿವೈಡ್ ಮಾಡಿ ಒನ್ಸೆ ಬ್ಲಾಕ್ ನಮಗೆ, ಬೈಂದೂರು ಬ್ಲಾಕ್ ಅವ್ರಿಗೆ ಮಾಡಿದ ಮೇಲೆ ನಾವು ಅದನ್ನು ಮಾಡ್ತಾ ಇರುವಾಗ ಇದೇ ಶಾಸಕರು ಪ್ರವೀಣ್ ಶೆಟ್ಟಿ ಅಂತ ಕೊಡ್ಲಾಡಿ ಮತ್ತೊಂದು ಲೇಡಿ ಹೆಸರಿಗೆ ಇವತ್ತು ಕೋರ್ಟಲ್ಲಿ ಕೇಸ್ ಹಾಕಿದ್ದಾರೆ. ಒಬ್ಬ ಶಾಸಕನಾದವನಿಗೆ ಮೂವತ್ತು ಸಾವಿರ ಅರ್ಜಿ ಯಾರಿಗೂ ಮುಗಿಸ್ಲಿಕ್ಕೆ ಸಾಧ್ಯ ಇಲ್ಲ. ಮೂವತ್ತು ಸಾವಿರ ಬೇಕಾದ್ರೆ ಒಂದು ಆಂದೋಲನ ರೀತಿಯಲ್ಲಿ ಎರಡು ಕಮಿಟಿ, ಹೆಚ್ಚುವರಿ ಕಮಿಟಿ ಮತ್ತು ಆ ಕಮಿಟಿ ಎರಡು ಕೆಲಸ ಮಾಡ್ರು ಐದು ವರ್ಷದಲ್ಲಿ ಮುಗಿಸೋದು ಸಾಧ್ಯ ಇಲ್ಲ. ಅಳತೆ ಆಗಬೇಕು, ಸರ್ವೆ ಮಾಡಬೇಕು, ಸ್ಥಳ ತನಿಖೆ ಆಗಬೇಕು, ಅದ್ರ ಮೇಲೆ ಮೀಟಿಂಗ್ ಆಗಬೇಕು, ನೋಟಿಸ್ ಆಗಬೇಕಾಗುತ್ತೆ. ಇಷ್ಟೆಲ್ಲ ಕೆಲಸ ಮಾಡುವಾಗ ಅದು ಲೇಟಾಗಿ ವಿಳಂಬ ಆಗುತ್ತೆ. ಅದಕ್ಕೆ ಇವತ್ತು ಶಾಸಕರಾದವರೇ ಕೋರ್ಟಿಗೆ ಮಾಡುವಂಥ ಕೆಲಸ ಆಗಿದೆ. ಆದರೆ ನಾವು ಕೋರ್ಟಲ್ಲಿ ಇವತ್ತು ಕೋರ್ಟ್ ಏನು ಹೇಳಿದೆ, ಹೆಚ್ಚುವರಿ ಕಮಿಟಿಗೆ ಎಷ್ಟು ಫೈಲ್ ಇದೆ, ಶಾಸಕರ ಅಧ್ಯಕ್ಷ ಎಷ್ಟು ಫೈಲ್ ಇದೆ, ಅದನ್ನು ಕೋರ್ಟ್ ಇನ್ಸ್ಟ್ರಕ್ಷನ್ ಕೊಡಿ, ನಮ್ಗೆ ಕೋರ್ಟಿಗೆ ಕೊಡಿ ಅಂತ ಹೇಳಿದೆ. ಈಗ ಹದಿನೈದು ಸಾವಿರದ ಎಂಟುನೂರು ಫೈಲು ಶಾಸಕರಿಗಿದೆ, ಹದಿನಾಲ್ಕು ಸಾವಿರ ಫೈಲು ಹೆಚ್ಚುವರಿ ಕಮಿಟಿಗಿದೆ. ಕೋರ್ಟಿಗೆ ಈಗ ಇನ್ನೊಂದು ವಾರದಲ್ಲಿ ಕೊಡ್ತಾ ಇದ್ವಿ. ಮುಂದೆ ಅದು ಆಂದೋಲನ ರೀತಿಯಲ್ಲಿ ಈಗ ನೂರ ಐವತ್ತೆರಡು ಫೈಲ್ ನಮ್ಮದಿದೆ. ಅಲ್ಲಿ ಆ ಕಮಿಟಿಯಲ್ಲಿ ನಲವತ್ತ್ಮೂರಲ್ಲಿ ಇವರಿದ್ದಾರೆ, ನಮ್ಮ ಪಾರ್ಟಿಯ ಬ್ಲಾಕ್ ಅಧ್ಯಕ್ಷರಲ್ಲಿ ಕಮಿಟಿಯಲ್ಲಿದ್ದಾರೆ. ಆಂದೋಲನ ರೀತಿಯಲ್ಲಿ ನಾವು ಆ ಕೆಲಸವನ್ನು ಮಾಡ್ತೇವೆ. ತಹಶೀಲ್ ನೈಂಟಿ ಫೋರ್ ಸಿ ಇವತ್ತು ನಮ್ಮ ಸರ್ಕಾರ ಬಂದ ಮೇಲೆ ಈಗ ಮೊನ್ನೆ ನೂರ ನಲ್ವತ್ತು ಫೈಲನ್ನು ಹಕ್ಕುಪತ್ರ ಕೊಡುವಂಥ ಕೆಲಸ ಮಾಡಿತ್ತು. ಇಲ್ಲಿ ಸ್ವತಃ ನಮ್ಮ ಇಲ್ಲಿಯ ಉಸ್ತುವಾರಿ ವರ್ಷ ಪಕ್ಷದ ಸರಸ್ ಶೆಟ್ಟರು ಹದಿನೆಂಟನ್ನು ಜನರಿಗೆ ಹಕ್ಕುಪತ್ರ ಕೊಡುವಂಥ ಕೆಲಸ ಮಾಡಿದರೆ ಇನ್ನೂ ಸಹ ಮನೆ ಸರ್ವೆ ನಡೀತಿದೆ. ಇನ್ನು ಒಂದು ಎರಡು ತಿಂಗಳೊಳಗೆ ಒಂದು ಐನೂರು ಜನರಿಗೆ ಹಕ್ಕುಪತ್ರ ಕೊಡೋ ಕೆಲಸವನ್ನು ಎರಡು ತಹಸೀಲ್ದಾರ್ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೇನೆ. ಆ ಹಕ್ಕುಪತ್ರ ಕೊಡೋ ಕೆಲಸವನ್ನು ನಾವು ಮಾಡ್ತೇವೆ. ಈಗ ಪ್ರತಿಭಟನೆ ಮಾಡಿದ ಖಾತ್ರಿ ಹಣ ಇವತ್ತು ಕೇಂದ್ರ ಸರ್ಕಾರ ಮೊಟಕುಗೊಳಿಸಿದೆ, ಹಣ ಬಿಡುಗಡೆ ಆಗ್ತಾ ಇಲ್ಲ. ಅದಕ್ಕೆ ನಾವು ಅವ್ರ ಹತ್ರ ಹೇಳಿದ್ದೇವೆ, ಈಗ ನಮ್ಗೆ ಅದು ಅದು ಹಣ ತಕ್ಷಣ ಬಿಡುಗಡೆ ಆಗಬೇಕು. ಮತ್ತು ಇವರು ತರ್ಕ ಇವ್ರು ಕೇಂದ್ರ ಸರ್ಕಾರದಲ್ಲಿ ನಮ್ಮ ರಾಜ್ಯದ ಜಿ ಎಸ್ ಟಿ ನಾವು ಕಟ್ಟಿದ್ದೇವೆ. ಇಡೀ ರಾಷ್ಟ್ರದಲ್ಲೇ ಎರಡನೇ ಸ್ಥಾನ ಜಿ ಹೈಯೆಸ್ಟ್ ಕೇಂದ್ರ ಸರ್ಕಾರಕ್ಕೆ ಜಿ ಎಸ್ ಟಿ ಕೊಟ್ಟಂಥ ಸರ್ಕಾರ ಇದ್ದರೆ ಅದು ಕರ್ನಾಟಕ ಸರ್ಕಾರ. ಇವತ್ತು ನಮ್ಮ ಹಣ ನಮ್ಗೆ ಕೊಡ್ತಾ ಇಲ್ಲ. ನಮ್ಮ ಹಣ ನಮ್ಗೆ ಇವತ್ತು ಕೇಂದ್ರ ಸರ್ಕಾರ ಬಿಡುಗಡೆ ಮಾಡೋದಿಲ್ಲ. ನಮ್ಮ ಹಣ ತಕ್ಕೊಂಡು ಅವರು ಆಡಳಿತ ಇರುವ ರಾಜ್ಯಕ್ಕೆ ಹಣ ಕೊಡ್ತಾ ಇದ್ದಾರೆ, ನಮ್ಮ ಕರ್ನಾಟಕಕ್ಕೆ ಅನ್ಯಾಯ ಮಾಡ್ತಾ ಇದ್ದಾರೆ. ಅದಕ್ಕೆ ನಮ್ಮದು ವಿರೋಧ ಇದೆ. ನಮಗೆ ತಕ್ಷಣ ನಾವು ಕೊಟ್ಟಂಥ ಜಿ ಎಸ್ ಟಿಯನ್ನು ನಮ್ಮ ಪಾಲನ್ನು ನಮ್ಗೆ ಕೊಡಬೇಕನ್ನೋದು ಈ ಮೂಲಕ ಕೇಂದ್ರ ಸರ್ಕಾರಕ್ಕೆ ಒತ್ತಾಯ ಮಾಡ್ತಕ್ಕಂಥ ಕೆಲಸವನ್ನು ಇವತ್ತು ಮಾಡ್ತಾ ಇದ್ದೇವೆ. ಇನ್ನೂ ಬಹುಶಃ ಐದು ಗ್ಯಾರಂಟಿ, ನಮ್ಮದು ಐದು ಗ್ಯಾರಂಟಿಗ ಭಾಳ ಒಂದೆರಡು ದಿನ, ಒಂದು ತಿಂಗಳು ಎರಡು ತಿಂಗಳು ಲೇಟ್ ಆಗಿರ್ಬೋದು, ಆದರೆ ಸಂಪೂರ್ಣವಾಗಿ ಐದು ಗ್ಯಾರಂಟಿ ಇವತ್ತು ಅನುಷ್ಠಾನ ಆಗ್ತಾಯಿದೆ. ಅಕ್ಕಿ ಬಿಡುಗಡೆ ಆಗ್ತಾಯಿದೆ, ಮನೆಗೆ ಎರಡು ಸಾವಿರ ಕೊಡ್ತಾ ಇದ್ದೇವೆ, ಬಸ್ ಫ್ರೀ ಇದೆ, ಯುವ ನಿಧಿ ಆಗ್ತಾಯಿದೆ. ಮತ್ತು ಕರೆಂಟಿನ ಬೆಲೆ ಏರಿಕೆ ಇವತ್ತು ಹಿಂದಿನ ಸರ್ಕಾರ ಇದ್ದರೂ ಸಹ ನಾವು ಕರೆಂಟ್ ಮನೆ ಮನೆಗೆ ಇವತ್ತು ಫ್ರೀ ಕರೆಂಟ್ ಕೊಡ್ತಕ್ಕಂಥ, ಬಡವರ್ಗದವರಿಗೆ ಕರೆಂಟ್ ಕೊಡ್ತಕ್ಕಂಥ ಕೆಲಸವನ್ನು ನಾವು ಮಾಡಿದ್ದೇವೆ. ಇನ್ನು ಮುಂದೂ ಸಹ ನಾನು ಕೇಳೋದಿಷ್ಟೇ, ಅನುದಾನ ಇಲ್ಲಿ ಹತ್ತು ಕೋಟಿ ಅನುದಾನ ತಂದಾಗ ಅದು ಸಿದ್ದರಾಮಯ್ಯನ ಮತ್ತು ಡಿ ಕೆ ಶಿವಕುಮಾರ್ ಫೋಟೋ ಇರಲೇಬೇಕು. ಕಾ ರಾಜ್ಯ ಸರ್ಕಾರ ಕೊಟ್ಟಂಥ ಅನುದಾನ ಕೇಂದ್ರ ಸರ್ಕಾರದಲ್ಲ, ತಮ್ಮದು ಕೇಂದ್ರ ಸರ್ಕಾರದಿದ್ದರೆ ತಮ್ಮ ಫೋಟೋ ಹಾಕೊಳ್ಳಿ. ಇದು ನಮ್ಮ ಸರ್ಕಾರ ತಂದಂಥ ನಮ್ಮ ಮುಖಂಡರು, ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳ ಫೋಟೋ ಹಾಕಿದ್ದಕ್ಕೆ ನಾವು ವಿರೋಧ ಮಾಡಿದ್ದೇವೆ. ಜಿಲ್ಲಾಧಿಕಾರಿ ಕಂಪ್ಲೀಟ್ ಮಾಡಿದ್ದೆ, ಕೆ ಡಿ ಪಿ ಸದಸ್ಯರು ಅಲ್ಲಿ ಸಭೆಯಲ್ಲಿ ಅದನ್ನು ಪ್ರಸ್ತಾವನೆ ಮಾಡಿದ್ದಾರೆ. ಇದಕ್ಕೆ ನಾವು ಪ್ರತಿಭಟನೆಗೆ ಈ ಈ ರೀತಿ ಅವ್ರು ಏನು ತಪ್ಪೆ ಮಾಡಿದರು ಸಹ ನಾವು ಈಗ ಸಂಜೀವನಿ ಸಂಘ ಇದೆ, ಅದು ಒಬ್ಬ ಪಾರ್ಟಿ ಕಚೇರಿಯಲ್ಲಿ ಸಭೆ ಮಾಡೋಕ್ಕೆ ನಮ್ಮದು ವಿರೋಧ ಇದೆ. ಅದರ ಮುಂದಿನ ದಿನ ಅದ್ರ ಬಗ್ಗೆ ಒಂದು ಆಂದೋಲನ ರೀತಿಯಲ್ಲಿ ಪ್ರತಿಭಟನೆ ಮಾಡೋಕ್ಕೆ ಕಾರ್ಯಕ್ರಮ ಹಮ್ಮಿಕೊಳ್ತೇವೆ. ಪ್ರೆಸ್ ಕಾನ್ಫರೆನ್ಸ್ ಕರೆದು ಸಹ ನಾವು ಅದನ್ನು ಟೀಕೆ ಮಾಡುವಂಥ ಕೆಲಸ ಮಾಡ್ತೇವೆ. ಸಂಜೀವನಿ ಸಂಘ ಅದು ಸರ್ಕಾರದ ಒಂದು ಯೋಜನೆ ಅನುಷ್ಠಾನ ಆಗ್ತದೆ, ಸರ್ಕಾರದ ಹಣ. ಅದರಲ್ಲಿ ತಮ್ಮ ಕ ಪಾರ್ಟಿ ಕಚೇರಿಯಲ್ಲಿ ಮಾಡೋದಿದ್ರೆ ನಾವು ನಮ್ಮ ಪಾರ್ಟಿ ಕಚೇರಿಯಲ್ಲಿ ಮೀಟಿಂಗ್ ಕರಿತೀವಿ, ಅಕ್ರಮ ಸಕ್ರಮ ಚೇರ್ಮನ್ ನಮ್ಮ ಕ ಕಚೇರಿ ಕರಿತೀವಿ, ಅವ್ರು ಮೀಟಿಂಗ್ ಬರಬೇಕಾಗುತ್ತೆ. ಇದಕ್ಕೆ ನಮ್ಮದು ವಿರೋಧ ಇದೆ ಅನ್ನೋ ಮಾತನ್ನು ಹೇಳಿ ತಾವು ಮುಂದಿನ ದಿನ ನಮ್ಮ ಸರ್ಕಾರದ ಏನು ಯೋಜನೆಗಳಿದೆ ನಾವು ಸಹ ನಮ್ಮ ಪ್ರಯತ್ನ ಮಾಡ್ತೇವೆ. ಸರ್ಕಾರದ ಅನುದಾನ ನಮ್ಮ ಕ್ಷೇತ್ರಕ್ಕೆ ತರಲಿಕ್ಕೆ ಈಗ ಏಳು ಕೋಟಿ ಅನುದಾನ ನಾವು ತಂದಿದ್ದೇವೆ. ಮುಂದಿನ ದಿನ ಮತ್ತೆ ಹೆಚ್ಚು ಅನುದಾನ ತಂದು ಕೊಡುವಂಥ ಕೆಲಸವನ್ನು ನಾವು ಮಾಡ್ತೇನೆ ಅಂತ ಹೇಳಿ ಈ ರೀತಿ ಪ್ರತಿಭಟನೆಗೆ ಸಾಕಷ್ಟು ಕ್ಷೇತ್ರದ ಜನರ ಹತ್ರ ವಿನಂತಿ ಇಷ್ಟೇ. ನಾವು ಸರ್ಕಾರ ನಮ್ದು ಇನ್ನೂ ಮೂರು ವರ್ಷ ಇದೆ, ಆದ್ದರಿಂದ ಏನಾದರೂ ಅಭಿವೃದ್ಧಿ ಕೆಲಸ ಆಗಬೇಕಾದ್ರೆ ಕಾಂಗ್ರೆಸ್ ಸರ್ಕಾರದಿಂದ ಮಾತ್ರ. ಕಾಂಗ್ರೆಸ್ ಕಾರ್ಯಕರ್ತರು ಜನರ ಒಟ್ಟಿಗಿದ್ದಾರೆ, ಮುಂದೂ ಸಹ ಜನರೊಟ್ಟಿಗೆ ನಾವು ಇರ್ತೇವೆ ಅನ್ನೋ ಭರವಸೆ ಕೊಟ್ಟು ನನ್ನ ಮಾತನ್ನು ಮುಗಿಸ್ತೇನೆ.